Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ಮೈಸೂರು ಝೂಗೆ ಹೋಗಿದ್ದೆ. ಅದು ನಿಮ್ಮ ಜೊತೆ ಒಂದು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸು ಶೇರ್ ಮಾಡ್ತೀನಿ. ಅಂದರೆ ಸ್ವಲ್ಪ ಸ್ವಲ್ಪನೇ ಕ್ಲಿಪ್ಪಿಂಗ್ಸ್ ಇದೆ, ಸಾರಿ. ಅಂದರೆ ಸ್ವಲ್ಪ ಕ್ಲೈಮೇಟು ವಾಟರೆಲ್ಲ ಚೇಂಜ್ ಆಗಿದ್ದರಿಂದ ಸ್ವಲ್ಪ ಥ್ರೋಟ್ ಇನ್ಫೆಕ್ಷನ್ ಆಗಿದೆ. ಅದು ಬೆಂಗಳೂರಿಗೆ ಬಂದಮೇಲೆ ಸರಿ ಹೋಗುತ್ತೆ. ನಾನಿನ್ನೂ ಬೆಂಗಳೂರಿಗೆ ಬಂದಿಲ್ಲ, ಮೈಸೂರಿಂದನೇ ವೀಡಿಯೋ ಎಡಿಟಿಂಗ್ ಮಾಡಿ ಅಪ್ಲೋಡಿಂಗ್ ಮಾಡ್ತಾ ಮಾಡೋಣ ಅಂದ್ಕೊಂಡಿದ್ದೀನಿ. ಅದಕ್ಕೆ ವೀಡಿಯೋ ಎಡಿಟಿಂಗ್ ಎಲ್ಲ ಮಾಡ್ತಾಯಿದ್ದೀನಿ. ಹಾಗೆ ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ಚೆನ್ನಾಗಿದ್ದೀನಿ. ನೀವು ಎಲ್ಲ ಹೇಗಿದ್ದೀರಾ ಅಂಥೇಳಿ ನನಗೆ ಕಮೆಂಟ್ ಮಾಡಿ. ಹಾಗೆ ಸಮ್ಮರ್ ಹಾಲಿಡೇಸ್ ನಿಮ್ಮದು ಹೇಗೆ ಹೋಗುತ್ತಾ ಇದೆ, ಅಂದರೆ ಯಾವ್ಯಾವ ಊರಿಗೆ ಹೋಗಿದ್ದೀರಾ, ಎಲ್ಲೆಲ್ಲಿ ಟ್ರಿಪ್ಪಿಗೆ ಹೋಗಿದ್ದೀರಾ ಅಂಥೇಳಿ ನನಗೂ ಕಮೆಂಟ್ ಮಾಡಿ ಫ್ರೆಂಡ್ಸ್. ನಾವಂತೂ ಮೈಸೂರಲ್ಲಿದ್ದೀನಿ, ಸದ್ಯಕ್ಕೆ ಮೈಸೂರಲ್ಲಿದ್ದೀನಿ. ಮೈಸೂರಲ್ಲಿ ಎಂಜಾಯ್ ಮಾಡ್ತಾ ಇದ್ದೀವಿ. ಇವಾಗ ಝೂ ನೋಡೋಕೆ ಬಂದಿದ್ದೆ. ನೀವು ಯಾರ್ಯಾರು ಮೈಸೂರು ಝೂಗೆ ಹೋಗಿ ನೋಡ್ಕೊಂಡು ಬಂದಿದ್ದೀರಾ ಅಂಥೇಳಿ ನನಗೆ ಕಮೆಂಟ್ ಮಾಡಿ. ನಾನು ತುಂಬ ಸಲ ಹೋಗಿದ್ದೀನಿ. ಇವಾಗ ಮಕ್ಕಳು ದೊಡ್ಡವರಾಗ್ತಾ ಇದ್ದಾಗ ಅವ್ರಿಗೆಲ್ಲ ಸ್ವಲ್ಪ ಆ್ಯನಿಮಲ್ಸು ಬರ್ಡ್ಸು ಎಲ್ಲ ತೋರಿಸೋಣ ಅಂದ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೆ. ಫುಲ್ ಎಲ್ಲ ನೋಡ್ಕೊಂಡು ಬಂದಿದ್ದೆ. ಆದ್ರೂ ಅದೇ ವೀಡಿಯೋ ಮಾಡೋಕ್ಕಾಗಿಲ್ಲ, ನಿಮಗೆ ಲಾಸ್ಟ್ ವ್ಲಾಗಲ್ಲೂ ಹೇಳಿದ್ದೀನಿ. ಯಾಕಂದರೆ ನನ್ನ ತಂಗಿ ಮಕ್ಕಳು ಚಿಕ್ಕವರಿದ್ದಿದ್ದರಿಂದ, ನನ್ನ ಮಗಳು ಚಿಕ್ಕವಳಿದ್ದಿದ್ದರಿಂದ ಅವ್ರಿಗೆಲ್ಲ ನಾವು ಸ್ವಲ್ಪ ಸೇಫ್ಟಿಯಾಗಿ ನೋಡ್ಕೋಬೇಕು, ಎಲ್ಲ ತೋರಿಸ್ಕೊಂಡು ಬರಬೇಕು ಅಂತ ಸ್ವಲ್ಪ ಲೇಟ್ ಆಗುತ್ತೆ. ಆಮೇಲೆ ವೀಡಿಯೋಸ್ ಎಲ್ಲ ಮಾಡ್ಕೊಳಕ್ಕೆ ಆಗೋದು ಇಲ್ಲ. ಅದು ಇದು ತೋರಿಸ್ತಾ ಇರೋದು ಲಯನ್ ಇತ್ತು ಅಲ್ಲಿ. ಅದು ಸರಿಯಾಗಿ ಮಲಿಕೊಂಡಿದ್ದಿದ್ರಿಂದ ಏನೂ ಕಾಣ್ತಾ ಇದ್ದಿಕ್ಕಿಲ್ಲ. ಸ್ವಲ್ಪನೇ ಅಷ್ಟೇ ಕ್ಲಿಪ್ಪಿಂಗ್ಸು ಶೇರ್ ಮಾಡಿದ್ದೀನಿ. ನಾನು ಮಧ್ಯಾಹ್ನ ಹೋಗಿದ್ರಿಂದ ಝೂಗೆ ಎಲ್ಲ ಎನಿಮಲ್ಸು ಸ್ವಲ್ಪ ರೆಸ್ಟ್ ಮಾಡ್ತಾಯಿತ್ತು. ಅದಕ್ಕೇ ಅದು ನಮ್ಗೆ ತೋರ್ಸೋಕ್ಕೆ ಆಗಿಲ್ಲ ನಿಮಗೆ, ನಾನು ವ್ಲಾಗ್ಸೇ ಮಾಡೋಕ್ಕಾಗಿಲ್ಲ. ನನಗೆ ನನ್ನ ಹತ್ರ ಆಗಿದ್ದಷ್ಟು ಯಾವ್ಯಾವ ಎನಿಮಲ್ಸು ಸ್ವಲ್ಪ ಆ್ಯಕ್ಟಿವ್ ಆಗಿದ್ವೋ ಅಲ್ಲಿ ಮಾತ್ರ ಸ್ವಲ್ಪ ವೀಡಿಯೋಸ್ ಮಾಡ್ಕೊಂಡಿದ್ದೀನಿ. ಸದ್ಯಕ್ಕೆ ಇಷ್ಟು ಸ್ವಲ್ಪ ಸ್ವಲ್ಪ ಆಗಿರೋ ಅಷ್ಟು ಸ್ವಲ್ಪನೇ ವ್ಲಾಗು ನಿಮ್ಮ ಜೊತೆನೂ ಶೇರ್ ಮಾಡ್ತಾಯಿದ್ದೀನಿ. ತುಂಬ ನಮ್ಮ ಡೈಲಿ ವ್ಲಾಗ್ಸಲ್ಲಿ ಮಾಡ್ತಾಯಿದ್ನಲ್ಲ ಟ್ವೆಂಟಿ ಟ್ವೆಂಟಿ ಫೈವ್ ಮಿನಿಟ್ಸು ಆ ಥರ ಎಲ್ಲಿ ಹೊರ್ಗಡೆ ಹೋದಾಗ ಮಾಡೋಕ್ಕಾಗೋದಿಲ್ಲ. ನೀವು ಅಡ್ಜಸ್ಟ್ ಮಾಡ್ಕೋತೀನ ಅಂದ್ಕೊಂಡಿದ್ದೀನಿ. ಯಾಕಂದರೆ ನನ್ನ ತಂಗಿ ನನ್ನ ಥರನೇ ಸಪ್ರೇಟಾಗಿ ಇದ್ದಿದ್ದರೆ ವೀಡಿಯೋಸ್ ಎಲ್ಲ ಮಾಡಿ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡ್ಬೋದಾಗಿತ್ತು. ಅವರು ಜೊ ತುಂಬ ಜಾಯಿಂಟ್ ಫ್ಯಾಮ್ಲಿ, ಬಿಗ್ ಫ್ಯಾಮ್ಲಿದಿಲ್ಲಿ ಇರೋದ್ರಿಂದ ಸ್ವಲ್ಪ ಹಿಂಸೆ ಆಗುತ್ತೆ. ಅದಕ್ಕೆ ನಾನು ಏನು ಅವ್ರ ಮನೆಯಲ್ಲಿ ವೀಡಿಯೋಸ್ ಏನು ಮಾಡೋಕ್ಕೆ ಹೋಗಿಲ್ಲ ಫ್ರೆಂಡ್ಸ್. ಅಂದರೆ ಅವ್ರಿಗೂ ಸ್ವಲ್ಪ ಸೇಫ್ಟಿ ಅಲ್ವಾ, ಅದಕ್ಕೆ ಬೇಡ ಅಂದ್ಕೊಂಡು ನಾನು ಸುಮ್ಮನಿದ್ದಿದ್ದೆ.
ಸಾರಿ, ಜಾಸ್ತಿನೇ ಆಗಿದೆ. ಗಂಟ್ಲು ಸ್ವಲ್ಪ ಕೆರಿತಾ ಇರೋದ್ರಿಂದ ಸ್ವಲ್ಪ ಕೆಮ್ಮು ಜಾಸ್ತಿ ಆಗಿದೆ, ಮಾತಾಡೋಕ್ಕಾಗ್ತಾ ಇಲ್ಲ. ಸೊ ಫ್ರೆಂಡ್ಸ್, ಇವಾಗ ಈಗ ಈ ಸಮ್ಮರ್ ಹಾಲಿಡೇಸಲ್ಲಿ ಸ್ವಲ್ಪ ಝೂ ಎಲ್ಲನೂ ವಾಟರಲ್ಲಿ ತುಂಬ ಕಡೆ ವಾಟರ್ಸ್ ಎಲ್ಲ ಬಿಟ್ಟು ನೀರೆಲ್ಲ ಬಿಟ್ಟು ಸ್ವಲ್ಪ ಚೆನ್ನಾಗಿ ಕಾಣ್ತಾಯಿತ್ತು. ಆ ಥರ ಎಲ್ಲ ಮಾಡಿದರು. ನಾನು ಲಾಸ್ಟ್ ಟೈಮ್ ಹೋದಾಗ ನೀರೆಲ್ಲ ಬಿಟ್ಟು ಎಲ್ಲ ಮಾಡ್ತಾ ಇದಕ್ಕೆಲ್ಲ ಈ ಸಲ ಎಲ್ಲ ಮಾಡಿದರು, ಚೆನ್ನಾಗಿತ್ತು. ನೋಡ್ಕೊಂಬಂದಿದ್ದೀನಿ, ಎಲ್ಲನೂ ನೋಡ್ಕೊಂಬಂದೆ. ಇದು ವೀಡಿಯೋ ಮಾಡೋವಾಗ ನಾನು ನನ್ನ ಮಗಳು ಇಬ್ಬರೇ ಸ್ವಲ್ಪ ಮುಂದೆ ಹೋಗಿದ್ರಿಂದ ಎಲ್ಲ ವೀಡಿಯೋಸ್ ಮಾಡ್ತಾ ಮಾಡ್ಕೋತಾ ಇದ್ದೆ. ನನ್ನ ತಂಗಿ ನನ್ನ ತಂಗಿ ಮಕ್ಕಳು ಎಲ್ಲ ಸ್ವಲ್ಪ ಹಿಂದೆ ಇದ್ದಿದ್ದರು. ಅವರು ಹೋಮ್ವರ್ಕಿತ್ತಿನೂ ಬಂದಿದ್ದರು. ಅವರು ಹಿಂದೆ ಇದ್ದರಿಂದ ನಾನು ನನ್ನ ಮಗಳು ಇಬ್ಬರೂ ಸೇರಿ ವೀಡಿಯೋಸ್ ಎಲ್ಲ ಮಾಡಿಕೊಂಡು ನನ್ನ ಮಗಳು ಹೆಲ್ಪ್ ಮಾಡ್ತಾಳೆ ಫ್ರೆಂಡ್ಸ್. ಸತ್ಯ ಹೇಳಬೇಕು ಅಂದರೆ ನನ್ನ ಮಗಳು ಹೆಲ್ಪ್ ಮಾಡ್ತಾಳೆ ನನಗೆ ವೀಡಿಯೋಸ್ ಮಾಡೋಕ್ಕಾಗಲಿ ಎಲ್ಲದಕ್ಕೂ ಆಗಲಿ ಸ್ವಲ್ಪ ಹೆಲ್ಪ್ ಮಾಡ್ತಾ ಇರ್ತಾಳೆ. ಅವಳು ಒಂದು ಸ್ವಲ್ಪ ಮಾಡಿದ್ಲು, ನಾನು ಒಂದು ಸ್ವಲ್ಪ ಮಾಡಿಕೊಂಡು ಅಡ್ಜಸ್ಟ್ ಮಾಡ್ಕೋತಾ ಇದ್ವಿ. ನನ್ನ ಹಸ್ಬೆಂಡ್ ಇದ್ದಿದ್ದರೆ ನಿಮಗೆ ಫುಲ್ಲು ಜೂನೇ ಸ್ವಲ್ಪ ಸ್ವಲ್ಪ ವೀಡಿಯೋಸ್ ಮಾಡಿಕೊಂಡು ಶೇರ್ ಮಾಡ್ತಾ ಇದ್ದೆ. ಅವರು ಇದ್ದಿಕ್ಕಿಲ್ಲಲ್ವ, ನಾನು ನನ್ನ ಮಗಳಿಬ್ಬರೇ ಹೋಗಿದ್ದರಿಂದ ನನ್ನ ಹತ್ರ ಎಷ್ಟಾಗುತ್ತೋ ಅಷ್ಟು ನಿಮ್ಮ ಜೊತೆ ಶೇರ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ಇನ್ನು ತುಂಬಾ ಎನಿಮಲ್ಸ್ ಇದೆ, ತುಂಬಾ ಇದೆ ಪ್ರಾಣಿಗಳು. ಇವಾಗಂತೂ ತುಂಬಾ ಇಟ್ಟವ್ರೆ. ಅಂದರೆ ಲಾಸ್ಟು ಒಂದು ಮೂರು ನಾಲ್ಕು ವರ್ಷದ ಹಿಂದೆಯೇ ಚೆನ್ನಾಗಿತ್ತು, ತುಂಬಾ ಇತ್ತು. ಒಂದೊಂದು ಖಾಲಿ ಸ್ವಲ್ಪ ಹೋಗೋಂಗಿಲ್ಲ, ಖಾಲಿ ಬಿಡ್ತಾ ಇದಕ್ಕೆಲ್ಲ ಚೆನ್ನಾಗಿತ್ತು. ಇವಾಗ ಒಂದು ಸ್ವಲ್ಪ ಕಡಿಮೆ ಮಾಡಿದರು, ಇವಾಗ ಒಂದು ಸ್ವಲ್ಪ ಪರವಾಗಿಲ್ಲ. ಅಂದರೆ ಅಷ್ಟೊಂದು ತುಂಬಾ ಏನು ಇಟ್ಟಿಲ್ಲ, ಆದರೆ ಪರವಾಗಿಲ್ಲ ಇಟ್ಟವ್ರೆ. ಇಷ್ಟು ಇವಾಗ ಆ್ಯನಿಮಲ್ಸ್ ಇತ್ತು, ಅಷ್ಟು ನೋಡ್ಕೊಂಬಂದಿದ್ದೀನಿ, ಅಷ್ಟು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಹಾಗೆ ನೀವು ಯಾರ್ಯಾರು ಎಲ್ಲೆಲ್ಲಿ ಹೋಗಿದ್ದೀರಾ ಅಂತ ಖಂಡಿತಾಗ್ಲೂ ನನಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಹಾಗೆ ನೀವು ಯಾರ್ಯಾರು ಝೂ ನೋಡ್ಕೊಂಬಂದಿದ್ದೀರಾ ಅಂತೇಳಿನೂ ಕಮೆಂಟ್ ಮಾಡಿ. ಹಾಗೆ ಇವತ್ತಿನ ಒಂದು ಚಿಕ್ಕವಾದ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನಿಮಗೆ ಯಾವ ಥರ ವ್ಲಾಗ್ಸ್ ಬೇಕು ಅಂತೇಳಿನೂ ನನಗೆ ಕಮೆಂಟ್ ಮಾಡಿ. ಇವಾಗ ನಾನು ಮತ್ತೆ ಬೆಂಗಳೂರಿಗೆ ಬಂದ ಮೇಲೆ ಡೈಲಿ ವ್ಲಾಗ್ಸು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅಂದರೆ ನಾನು ಟ್ರಿಪ್ಪಿಗೆ ಹೋದಾಗ ಹಿಂಗೆ ಆಗುತ್ತೆ. ನನ್ನ ತಂಗಿ ಮನೆಗೆ ಹೋದರೂ ಹೋದಾಗ ನಾನು ಇಯರ್ಲಿಗೆ ಒಂದ್ಸರಿ ಹೋಗ್ತೀನಿ. ಆವಾಗ ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಆಮೇಲೆ ಝೂದಲ್ಲಂತೂ ತುಂಬಾ ಜನ ಜನ ಇದ್ದರು. ಆದ್ರೂ ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ನಾನು ವೀಡಿಯೋಸ್ ಮಾಡಿದ್ದೀನಿ. ಒಂದು ಸ್ವಲ್ಪ ಕಟ್ ಮಾಡಿದ್ದೀನಿ, ಅಂದರೆ ವಾಯ್ಸಲ್ಲಿ ಸ್ವಲ್ಪ ಕಟ್ ಆಗ್ತಾಯಿತ್ತು. ಸ್ವಲ್ಪ ರೆಸ್ಟ್ ಮಾಡಿ ರೆಸ್ಟ್ ಮಾಡಿ ವಾಯ್ಸ್ ಓವರ್ ಕೊಡ್ತಾಯಿದ್ದೆ. ಇಲ್ಲ ಅಂದರೆ ಸ್ವಲ್ಪ ಫೋನ್ ಬಂದಿತ್ತು ಅಂಥೇಳಿ ಅದಾಗಲೂ ರಿಸೀವ್ ಮಾಡಿ ಅದು ಮಾತಾಡ್ತಾ ಇರುವಾಗ ಸ್ವಲ್ಪ ವಾಯ್ಸು ಕಟ್ಟಾಗಿ ಕೇಳಿಸ್ತಾ ಇರ್ಬೋದು, ಅದಕ್ಕೆ ಸಾರಿ. ಇವಾಗ ಎಲ್ಲ ಸ್ನೇಕೆಲ್ಲ ನೋಡೋಕೆ ಬಂದಿದೆ. ಆ್ಯನಿಮಲ್ಸು ಸ್ವಲ್ಪ ನೋಡಿದ್ಮೇಲೆ ಅರ್ಧಾಗೆ ಸ್ನೇಕ್ಸು ಇದೆ. ಸ್ನೇಕ್ಸ್ ಎಲ್ಲ ನೋಡಿಕೊಂಡು ಆಮೇಲೆ ಹಂಗೆ ಹಂಗೆ ಮುಂದೆ ಹೋಗ್ತಾ ಇದ್ದೆ. ನೋಡಿ, ಎಲ್ಲಿ ನೋಡಿದ್ರೂ ಜನ ಇರುತ್ತಾರೆ. ಈ ಮೈಸೂರು, ಬೆಂಗಳೂರು ಎಲ್ಲಿ ಟ್ರಿಪ್ಪಿಗೆ ಹೋದ್ರೂ ಅಪ್ಪಾ ತುಂಬಾ ಜನ. ಎಲ್ಲಿಂದ ಅಷ್ಟು ಜನ ಇರುತ್ತಾರೋ ಗೊತ್ತಿಲ್ಲ ಫ್ರೆಂಡ್ಸ್, ಸಖತ್ತಾಗಿ ಜನ ಇರುತ್ತಾರೆ. ಅವರು ನಮ್ಮ ಥರನೇ ಅಲ್ವಾ.
ಟ್ರಿಪ್ಪಿಗೆ ಬಂದಿರ್ತಾರೆ, ಅವರು ನೋಡ್ತಾ ಇರ್ತಾರೆ. ಇವಾಗ ನಾವು ಬಿಸಿಲು ಟೈಮಲ್ಲಿ ಬಂದಾಗ ಬಂದಿದ್ವಿ. ಇವಾಗ ಆವಾಗಲೇ ಸಂಜೆನೇ ಆಗೋಗಿತ್ತು. ನಾವು ಬಂದಾಗ ಮಧ್ಯಾಹ್ನ ಮೂರು ಗಂಟೆ ಏನೋ ಆಗಿತ್ತು. ಝೂದಲ್ಲಿ ಒಳಗಡೆ ಹೋದಾಗ ನಾವು ಆಚೆ ಬರೋದಕ್ಕಿಂತ ಆರು ಗಂಟೆ, ಐದೂವರೆ ಆರು ಗಂಟೆ ಆಯಿತು. ಅಷ್ಟರ ತನಕ ಎಲ್ಲ ಫುಲ್ಲು ನೋಡಿಕೊಂಡು ಹೊರ್ಗಡೆ ಬಂದಿದ್ದೀನಿ. ನನ್ನ ಮಗಳಿಗಂತೂ ಆಲ್ಮೋಸ್ಟ್ ಝೂದಲ್ಲಿರುವ ಆ್ಯನಿಮಲ್ಸು ಅದ್ರ ಬಗ್ಗೆ ಎಲ್ಲ ಸ್ಟೋರಿ ಹೇಳ್ಕೊಂಡು ಬರಬೇಕಲ್ವ. ಮಕ್ಕಳಿದ್ದಾಗ ನೋಡಿ ಗೊತ್ತಿರುತ್ತದೆ ನಿಮಗೇನೆ. ಮಕ್ಕಳಿದ್ದಾಗ ತುಂಬಾ ಅದು ಯಾಕೆ ಹೀಗೆ, ಇದು ಯಾಕೆ ಹೀಗೆ ಅಂತ ತುಂಬ ಕೇಳ್ತಾ ಇರ್ತಾರೆ. ಅದ್ರ ಬಗ್ಗೆ ಅಲ್ಲೆಲ್ಲ ಇನ್ಫಾರ್ಮೇಷನ್ ಎಲ್ಲ ಕೊಟ್ಟಿದ್ದರು. ಅದೆಲ್ಲ ಓದಿ ಅವಳಿಗೆ ಹೇಳ್ಕೊಡ್ಕೊಂಡು ಬಂದೆ. ಬಂದಿದ ಮೇಲೆ ಇವಾಗ ಹಾಗೆ ಮುಂದೆ ಹೋಗ್ತಾ ಇದ್ದೆ. ನನ್ನ ಮಗಳು ಹಂಗೆ ಸ್ವಲ್ಪ ವೀಡಿಯೋ ಮಾಡ್ತೀನಿ ಅಂದೆ. ಸರಿ ಮಮ್ಮಿ ಮಾಡು ಅಂತ ಹೇಳಿದ್ಲು. ಆಲ್ಮೋಸ್ಟ್ ಎಲ್ಲ ಜೂ ಝೂ ನೋಡ್ಕೊಂಡು ಹೋಗಿ ಆಮೇಲೆ ಇವಾಗ ಒಂದು ಸ್ವಲ್ಪ ಹೊತ್ತು ಹೊರ್ಗಡೆ ನನ್ನ ತಂಗಿ ಬಂದಿಕ್ಕಿಲ್ಲಲ್ವ, ನನ್ನ ತಂಗಿ ನನ್ನ ತಂಗಿ ಮಕ್ಕಳು ಎಲ್ಲ ಅವ್ರ ಮೂರ್ಗಿತ್ತಿ ಎಲ್ಲ ಬಂದಿಕ್ಕಿಲ್ಲ. ಅದಕ್ಕೆ ನಾನು ನನ್ನ ಮಗಳು ಇಬ್ಬರೇ ಕೂತ್ಕೊಂಡು ಲಾಸ್ಟ್ ಇನ್ನೇನು ಎಂಡು ಮನೆಗೆ ಹೋಗೋ ಅಷ್ಟೊತ್ತಿಗೆ ಅಲ್ಲಿ ಕೂತ್ಕೊಂಡು ನೋಡ್ತಾ ಇದ್ವಿ. ಇವಾಗ ಫ್ರೆಂಡ್ಸ್ ಮನೆಗೆಲ್ಲ ಬಂದೆ. ಮನೆಗೆ ಬಂದಾದ್ಮೇಲೆ ನನ್ನ ತಂಗಿ ನನ್ನ ತಂಗಿ ಮಗಳು ಮತ್ತು ನನ್ನ ಮಗಳು ಫ್ರೆಶ್ ಅಪ್ ಆಗಿಬಿಟ್ಟು ಇವಾಗ ಡ್ರಾಯಿಂಗ್ ಬಿಡಿಸ್ತವ್ರೆ. ಎಷ್ಟು ಚೆನ್ನಾಗಿ ಬಿಡಿಸ್ತಾಳೆ ಅಂದರೆ ನನ್ನ ಮಗಳು ಅಂತೂ ಸೂಪರಾಗಿ ಬಿಡಿಸ್ತಾಳೆ. ನಿಮಗೆ ಯಾವತ್ತಾದರೂ ಈ ಸಮ್ಮರ್ ಹಾಲಿಡೇಸಲ್ಲಿ ಬಿಡಿಸ್ತಾ ಇರ್ತಾಳಲ್ವ, ಆವಾಗ ನಿಮ್ಮ ಜೊತೆನೂ ಒಂದು ಕ್ಲಿಪ್ಪಿಂಗ್ಸು ಶೇರ್ ಮಾಡ್ತೀನಿ. ನೋಡಿಲ್ದೇ ಹಂಗೇನೆ ಬಿಡಿಸ್ತಾಳೆ, ಸಖತ್ತಾಗಿ ಬಿಡಿಸ್ತಾಳೆ. ನನ್ನ ತಂಗಿ ಮಗಳು ಇನ್ನೂ ಚಿಕ್ಕವಳಾಗಿದ್ದರಿಂದ ಅವಳು ಅಷ್ಟೊಂದೇನು ಬಿಡಿಸೋದಿಲ್ಲ, ಹೇಳ್ಕೊಟ್ರೆ ಅವಳು ಬಿಡಿಸ್ತಾಳೆ. ನನ್ನ ಮಗಳು ಸ್ವಲ್ಪ ದೊಡ್ಡವಳಾಗಿದ್ದರಿಂದ ಎಲ್ಲನೂ ಕಲಿತಾಳೆ ಬೇಗ. ಡ್ರಾದಲ್ಲಿ ಅದರ್ ಆ್ಯಕ್ಟಿವಿಟೀಸಲ್ಲಿ ಸ್ವಲ್ಪ ತುಂಬ ಶಾರ್ಪಾಗಿದ್ದಾಳೆ. ಇವಾಗ ಆ ಕಡೆ ಒಂದು ಮದರು ಮತ್ತು ಡಾಟರ್ ಬಿಡಿಸೋಳು, ಅದು ನನ್ನ ಮಗಳು ಬಿಡಿಸೋಳೆ, ಇಲ್ಲೂ ನನ್ನ ಮಗಳೇ ಬಿಡಿಸ್ತಾ ಇರೋದು. ಇವಾಗ ಮನೆಗೆಲ್ಲ ಬಂದೆ ಅಂದರೆ ಸ್ವಲ್ಪ ಕ್ಲಿಪ್ಪಿಂಗ್ಸು ಆ ಕಡೆ ಈ ಕಡೆ ಆಗಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಅಂದರೆ ನಾನು ಝೂದಲ್ಲೇ ವ್ಲಾಗ್ ಎಂಡ್ ಮಾಡಿದ್ದೆ. ಆದಮೇಲೆ ಮನೆಗೆ ಬಂದಮೇಲೆ ಇದೊಂದು ಕ್ಲಿಪ್ಪಿಂಗ್ಸು ಶೇರ್ ಮಾಡಿದೆ, ತಗೊಂಡಿದ್ದೆ, ಅದಕ್ಕೆ ಈ ಒಂದು ಶೇರ್ ಮಾಡಿದೆ. ಸರಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟೇ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಒಂದು ಸ್ವಲ್ಪ ಫೋಟೋಸ್ ಇದೆ, ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ, ನೋಡ್ಕೊಂಬನ್ನಿ ಫ್ರೆಂಡ್ಸ್. ನಿಮಗೆ ಗೊತ್ತಿರೋ ಹಂಗೆ ನನ್ನ ಮಗಳು, ನನ್ನ ತಂಗಿ ಮಗ, ನನ್ನ ತಂಗಿ ಮಗಳು, ಇದೆಲ್ಲ ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊವಾಗ ಅವ್ರು ಇದ್ದಿಕ್ಕಿಲ್ಲ. ಆಮೇಲೆ ಬಂದಮೇಲೆ ಒಂದು ಕ್ಲಿಪ್ಪಿಂಗ್ಸು ತೊಗೊಂಡಿದ್ದೀನಿ. ಇದು ಅಕ್ಕ ತಮ್ಮ ಹೇಗಿದ್ದಾರೆ ನನ್ನ ತಂಗಿ ಮಕ್ಕಳು ಅಂತೇಳಿ ಕಮೆಂಟ್ ಮಾಡಿ. ಹಾಗೆ ಒಂದೇ ಥರ ಡ್ರೆಸ್ ಹಾಕೊಳ್ಳೋಕ್ಕೂ ಟ್ರೈ ಮಾಡಿದರು. ಸರಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟೇ. Bye, thank you for watching.